Belagavi ನಗರದ ವಡಗಾವಿಯ ಗಣೇಶ ಕಾಲೋನಿಯಲ್ಲಿ ಮನೆಯ ಮುಂದೆ ನಿಲ್ಲಿಸಿದ ಕಾರ್ಗೆ ಮೂರ್ನಾಲ್ಕು ಕಿಡಿಗೇಡಿಗಳು ಕಲ್ಲು ಎತ್ತಿ ಹಾಕಿ ಜಖಂಗೊಳಿಸಿದ ಘಟನೆ ನಡೆದಿದೆ. ಮನೆಯ ಮುಂದೆ ನಿಲ್ಲಿಸಿದ ಕಾರ್ಗೆ ಕಿಡಿಗೇಡಿಗಳು ಬಂದು ಕಲ್ಲು ಎತ್ತಿ ಹಾಕಿ ಜಖಂಗೊಳಿಸಿದ್ದಾರೆ. ಈ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಶಂಕರ್ ಗೌಡ ಅಂತ ಮಾತಾಡೋದು ರೀ. Ganesh colony first cross. ಇಲ್ಲ, ಇದು ಗಾಡಿ ಹೊಡ್ದಾರೆ ಪ್ರಥಮೇಶ್ ಅಂತ ನಮ್ಮ ಬಾಜು ಮನೆಕಿಂದವ್ರು. ಕ್ಯಾಮ್ರಾ ಒಳಗೆ ಸಿಕ್ಕಿಲ್ಲ. ಆದ್ರೂ ಪೊಲೀಸ್ನವರು ಬಂದು ಇದು ಚೆಕ್ ಮಾಡಬೇಕು ಮತ್ತು ರಾತ್ರಿ ರೌಂಡಿಗೆ ಅದು ಬರಬೇಕು. ಇಲ್ಲ, ಇದು ಈ ಥರ ಘಟನೆ ಈಗ ಫಸ್ಟ್ ಟೈಮ್ ಆಗಿದೆ. ಓಪನ್ ಪ್ಲಾಟ್ನಾಗ ಬಂದು ಕಲ್ಲು ಒಗ್ದು ಹೋಗಿದ್ದಾರೆ. ಎರಡು ಮೂರು ಜನ ಇರ್ಬೋದಂತ ನಮ್ಮ ಅಂದಾಜು. ಆದರೂ ಅಷ್ಟು ಕನ್ಫರ್ಮ್ ಇಲ್ಲ. ನೀವು ಬಂದು ಸ್ವಲ್ಪ ಚೆಕ್ ಮಾಡಬೇಕು ಅಂತ ನಮ್ಮ ವಿನಂತಿ ರೀ. ಈ ಥರ ಮುಂದೆ ಆಗಬಾರ್ದಂತ ನಮ್ಮ ವಿನಂತಿ ಐತಿ. ನೀವು ಸ್ವಲ್ಪ ಶಾಪುರ್ ಪೊಲೀಸ್ ಸ್ಟೇಷನ್ದವ್ರು ಜಲ್ದಿ ಬಂದು ಚೆಕ್ ಮಾಡಿ ಹೋಗಬೇಕು. ಶಂಕರ್ ಗೌಡ ಅಂತ ನಾವು ಮಾತಾಡೋದು.
ವಿನೋದ್ ಕೋಲ್ಕಾರ್, KMM Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಯಾವುದೇ ಸೌಲಭ್ಯ ಪಡೆಯುವುದಕ್ಕೆ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ಎಲ್ಲ ನೋಂದಾಯಿತ ಫಲಾನುಭವಿಗಳು ಮಂಡಳಿಯ ತಂತ್ರಾಂಶದಲ್ಲಿ ಲಾಗಿನ್ ಆಗಿ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳಿ.